ನೀನೇ ದೇವ, ನೀನೇ ದೇವ, ನೀನೇ ದೇವ.
ಅಸ್ತನೇ ಈಗ ಕೆಳಗೆ.
ಬೇವಿನ ಬೀಜವ ಬಿತ್ತಿ, ಬೆಲ್ಲದ ಕಟ್ಟೆಯ ಕಟ್ಟಿ, ಆಕಳ ಹಾಲ ನೆರೆದು, ಜೇನ ತುಪ್ಪವ ಹೊಯ್ದಡೆ. ಬೇವಿನ ಬೀಜವ ಬಿತ್ತಿ, ಬೆಲ್ಲದ ಕಟ್ಟೆಯ ಕಟ್ಟಿ, ಆಕಳ ಹಾಲ ನೆರೆದು, ಜೇನ ತುಪ್ಪವ ಹೊಯ್ದಡೆ. ಸಿಹಿಯಾಗಬಲ್ಲುದೇ?
ಸರ್, ಶರಣಾರ್ಥಿ ರೀ. ಹಾಂ, ಆಶ್ರಮದಾಗ ಸರ್.
ಶಿವಭಕ್ತರಲ್ಲದವರ ಕೂಡೆ ನುಡಿಯಲಾಗದು.
ಹಾಂ, ಹಾಂ, ಬರ್ರಿ ಸರ್, ಬರ್ರಿ ಸರ್.
ಶಿವಭಕ್ತರಲ್ಲದವರ ಕೂಡೆ ನುಡಿಯಲಾಗದು. ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಬೇವಿನ ಬೀಜವ ಬಿತ್ತಿ, ಬೆಲ್ಲದ ಕಟ್ಟೆಯ ಕಟ್ಟಿ, ಜೇನ ತುಪ್ಪವ
ಏ, ಎಲ್ಲ ಅವರೇ ಬರೀತಾರೆ ಎಲ್ಲ.
ಗಾಡಿ ಮಾಡೋದು?
ಏ, ಇಲ್ಲ. ಇಲ್ಲ, ಇಲ್ಲ.
ಎನಿಸು ಕಾಲ ಕಲ್ಲು ನೀರೊಳಗಿದ್ದಡೇನು, ನೆನೆದು ಮೃದುವಾಗಬಲ್ಲುದೇ. ಎನಿಸು ಕಾಲ ನಿಮ್ಮ ಪೂಜಿಸಿಯೇ ವೇನಯ್ಯ.
ಎಲ್ಲಿ?
ಈ ಸಂದರ್ಭದಲ್ಲಿ ವಚನ ಸ್ಫೂರ್ತಿಯವರು ಒಂದು ಕವನವನ್ನ ಹೇಳಲಿದ್ದಾರೆ. ಸೊ
ಸರ್, ಹಾಂ, ಹಾಂ ಸರ್, ಹಾಕ್ತಾ. ಇಲ್ಲಿ ಇನ್ನ ಜರ ಆಶ್ರಮದಾಗಿದ್ದ ಹಾಕ್ತಾ.
ಶ್ರೀ ಗುರು ಬಸವಲಿಂಗಾಯ ನಮಃ. ಸದುವಿನಯದ ತುಂಬಿದ ಕೊಡ ಬಸವಲಿಂಗ ಗುರುಗಳು.
ಸರ್, ಆಶ್ರಮದಾಗರ ಇನ್ನ ಅಪ್ಪರ್.
ಕೊಡ ಬಸವಲಿಂಗ ಗುರುಗಳು.
ಸರ್, ಅವರು ಇದಕ್ಕೆ ಹೋಗೋರ, ಭಾತಮ್ರಕ ರವಿ ಬೋರ್ವೆಲ್ದು ಮನಿ ಶಾಂತಿಗೆ ನಡೆದರು.
ಹಿರೇಮಠದ ಅಂಗಳದಲ್ಲಿ ಹೊಳೆಯುವ
ಇಲ್ಲೇ ಅದ, ಅದೇ ಅಲ್ಲಿಗೆ ಹೋಗೋರಂತ ನಮ್ಮ ಸುರೇಶ್ ಫೋನ್ ಹಚ್ಚಿರು.
ಸಮಚಿತ್ತದ ರಂಗೋಲಿಯು ಒಳ ಹೊರಗು ಧೂಪವು.
ಹಾಂ, ಬರ್ತಾರೆ.
ಹಾದಾಡುವ ಹೊಸತಿಲಲ್ಲಿ.
ಅದೇ ಇನ್ನ ಇಲ್ಲಿ ಗಿಡ ಹಂಚ್ ಎಲ್ಲರಿಗೆ ಗಿಡ ಕೊಡ್ಲತ್ತಾರ. ಗಿಡ ಕೊಟ್ಟು ಎಲ್ಲರಿಗೆ ಗಿಡಗಳು ತಂದ್ರ ಗಿಡ ಕೊಡ್ಲತ್ತಾರ, ಹಣ್ಣು ಕೊಡ್ಲತ್ತಾರ.
ದಾಸೋಹಕ್ಕೆ ಮೀಸಲಾದ ಹಿರೇಮಠವು.
ಅದೇ ಅವ್ರ ಮನೆಗೆ ಹೋಗಿ ಆ ಕಡೆ ಹೋಗ್ತಾರೆ. ಹಾಂ, ಹಾಂ.
ತುಂಬಿದ ಕೊಡ ಬಸವಲಿಂಗ ಗುರುಗಳು. ನೆರಳಾದರು ಅನಾಥರಿಗೆ, ಹೆರಳಾದರು ಬೆರಳಿಗೆ. ನೆರಳಾದರು ಅನಾಥರಿಗೆ, ಹೆರಳಾದರು ಬೆರಳಿಗೆ. ಸಾವಿರಾರು ಕುಟುಂಬಗಳ ನೋವ ನನ್ನದೆಂದರು. ಅನುಭಾವದ ವಚನ ಹೇಳಿ ಆಚರಣೆಯ ಕಲಿಸಿದರು. ಅನುಭಾವದ ವಚನ ಹೇಳಿ ಆಚಾರವ ಕಲಿಸಿದರು. ಸದುವಿನಯದ ತುಂಬಿದ ಕೊಡ ಬಸವಲಿಂಗ ಗುರುಗಳು. ಅಗಾಧವಾದ ಜ್ಞಾನವಿರುವ ನಮ್ಮ ನಿಮ್ಮ ಗುರುಗಳು ಬಸವಲಿಂಗ ಗುರುಗಳು. ಅನುಭಾವ ಮಂಟಪದ ಅಧ್ಯಕ್ಷರಾದ ಗುರುಗಳು. ಬೀದರ ಜಿಲ್ಲೆಗೆ ಬೆಳಕಾದ ಗುರುಗಳು ಬಸವಲಿಂಗ ಪಟ್ಟದೇವರು. ಸದುವಿನಯದ ತುಂಬಿದ ಕೊಡ ಬಸವಲಿಂಗ ಗುರುಗಳು. ಸದುವಿನಯದ ತುಂಬಿದ ಕೊಡ ಬಸವಲಿಂಗ ಗುರುಗಳು. ಶರಣು ಶರಣಾರ್ಥಿ.
ಅದು ನಂಬಲ್ಲಿ ಜಾಗ ಅಷ್ಟು ದೊಡ್ಡ ಹೊಲದಾಗೆ ಇರ್ತದೆ. ನಡ್ದಿರ್ತದ.